ಯತ್ನಾಳ್ ಹೇಳಿದ್ರಲ್ಲ ಆ ಥರ ಕಪ್ಪನ ಇದು, ಎರಡೂವರೆ ಸಾವಿರ ಕೋಟಿ ಆಗ್ಬೇಕು ಕೊಡಬೇಕಾಗುತ್ತೆ, ಅಷ್ಟು ದುಡ್ಡಿಲ್ಲಪ್ಪ ನನ್ನ ಹತ್ರ ಸಿ ಎಂ ಆಗಕ್ಕೆ ಅಂತ ಆ ಥರ ಕಪ್ಪನ ಅಂದರೆ ಹೈಕಮಾಂಡ್ ಅಂದ್ರೆ ಎಲ್ರಿಗೂ ಒಂದೇ ಥರ.
ಯತ್ನಾಳ್ ಹೇಳಿದ್ಕೆ ಏನ್ ಅಲ್ಲ, ಯತ್ನಾಳ್ ಏನು ಇಲ್ಲ ಅಲ್ಲಲ್ಲ ಇಲ್ಲ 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 ನಮ್ದು ನಮ್ದು ಭಾರತೀಯ ಜನತಾ ಜನತಾ ಪಾರ್ಟಿ ಡೆಫಿನೆಟ್ಲಿ ಎಕ್ಸ್ಕ್ಲೂಸಿವ್.
ಇವಾಗ ಕಪ್ಪ ಕಾಣಿಕೆ ಸಲ್ಲಿಸಿ ಸಾಮಂತರಾಜರಾಗಿ ಉಳ್ಕೊಳ್ಳೋದು ಅಂತ. ಎಕ್ಸ್ಕ್ಲೂಸಿವ್ ನೀವು, ಸ್ಪೆಷಲ್ ನೀವು.
ಅದಕ್ಕೆ ಇವತ್ತು ಯತ್ನಾಳ್ ಎಲ್ಲಿದ್ದಾರೆ?
ಓಕೆ,
ಈ ರೀತಿ ಲಘುವಾಗಿ ಮಾತಾಡಿದ್ಕೆ ತಾನೇ ಇವತ್ತು ಉಚ್ಚಾಟನೆಯಾಗಿ ಹೊರಗಡೆ ಉಳಿದಿರೋದು.
ಸತ್ಯ ಹೇಳ್ಬಿಟ್ರು ಒಂದು ಆಚೆ ಹಾಕ್ಬಿಟ್ರಾ?
ಸತ್ಯ ಅಲ್ಲ, ಸತ್ಯ ಅಲ್ಲ.
ಹಾಂ,
ಅವರು ಪ್ರಚಾರದ ಗೀಳಿಗೋಸ್ಕರ ಏನೇನೋ ಹೇಳಿದ್ರೆ ಎಲ್ಲರೂ ಕೇಳಕ್ ನಾವು ತಯಾರಿರ್ತೀವ ಪಾರ್ಟಿಯವರು.
ನೀವು ಹೇಳಿ ನೀವು ಹೇಳಿದ್ರೆ ಸುಳ್ಳು, ಅವ್ರು ಹೇಳಿದ್ರೆ ನಿಜಾನಾ?
ಈಗಿರೋ ಪರಿಸ್ಥಿತಿ ಹಂಗೆ ಅಲ್ವಾ ಕಾಂಗ್ರೆಸ್ದು.
ಓಕೆ,
ಸೊ ಯಾಕಂದ್ರೆ ಇದು ಇದು ಇವತ್ತಿನ ಸನ್ನಿವೇಶ ನೀವೇ ಅವಲೋಕನ ಮಾಡಿ ವಿಮರ್ಶೆ ಮಾಡಿದ್ರೆ ಅಲ್ಲಿಗೆ ಬಂದು ಕೂರುತ್ತೆ ಇದು, ಆಯ್ತಾ?
ಹ್ಞೂ, ಓಕೆ,
ಅವತ್ತು ಏನೋ ಒಂದು ಆ ಪಕ್ಷದ ವರಿಷ್ಠರೇ ಇದು ಹಲವಾರು ವೇದಿಕೆಗಳಲ್ಲಿ ಪ್ರಸ್ತಾಪ ಮಾಡ್ಕೊಂಬಂದ್ರು, ಹಿರಿಯರೆಲ್ಲ ಪ್ರಸ್ತಾಪ ಮಾಡ್ಕೊಂಬಂದ್ರು, ಇದು ಎರಡೂವರೆ ವರ್ಷ ಆದ್ಮೇಲೆ ಅಧಿಕಾರ ಹಸ್ತಾಂತರ ಆಗುತ್ತೆ, ಡಿ ಕೆ ಶಿವಕುಮಾರ್.
ಹ್ಞೂ. ಯಾರು ಕಾಂಗ್ರೆಸ್ನಲ್ಲಿರೋ ಯಾರಿಗೂ ಗೊತ್ತಿಲ್ಲ ಲೋಹಿತ್, ನೀವೇ ಎರಡೂವರೆ ವರ್ಷ ನೀವು ಒಂದು ಪಾಯಿಂಟ್ ಹೇಳ್ತಾ ಇದ್ದೀರಿ.
ಇಲ್ಲ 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 ನೋಡಿ, ಶಿವಗಂಗಾ ಬಸವರಾಜ್ ಚನ್ನಗಿರಿ ಮೊದಲನೇ ಬಾರಿ ಶಾಸಕರು.
ಹಾಂ, ಹ್ಞೂ,
ಇವತ್ತು ಹೈಕಮಾಂಡ್ ವಿರುದ್ಧವಾಗಿ ಅಥವಾ ಆ ನಿರ್ಧಾರದ ಬಗ್ಗೆ ಅಷ್ಟು ಗಟ್ಟಿಯಾಗಿ ಮಾತಾಡ್ತಾರೆ ಅಂದ್ರೆ ಅವ್ರಿಗೆ ಧೈರ್ಯ ಆದ್ರೂ ಎಲ್ಲಿ ಬರುತ್ತೆ?
ಏನು ಬಿಸಿ ಬಿಸಿ ಸ್ವಲ್ಪ ರಕ್ತ ಬಿಸಿ ಇರ್ತದೆ ರೀ, ಒಂಚೂರು ಕಾಯ್ತಾ ಇರ್ತದೆ ರಕ್ತ ಅದು. ಮೊದಲು ಜೋಶ್ ಬೇರೆ ಇರ್ತಾರೆ ಅವರು.
ಏನಿಲ್ಲ ಅಲ್ಲ, ಜೊತೆ ಜೊತೆನಲ್ಲಿ ಹಿರಿಯ ಸಚಿವರಾದಂತಹ ಏನು ವರಿಷ್ಠರಾದಂಥ ಅವರು ಕೆ ಎನ್ ರಾಜಣ್ಣ ಅವರೇ ಸಹ ಹೇಳಿದ್ರಲ್ಲ ಸರ್, ಅಕ್ಟೋಬರ್ ಕ್ರಾಂತಿ, ನೀವು ನಾವಾದ್ರೆ ನವೆಂಬರ್ ಅಂತ ಹೇಳಿದ್ವಿ, ಅವ್ರು ಅಕ್ಟೋಬರ್ ಕ್ರಾಂತಿನೇ ಆಗುತ್ತೆ ಅಂದ್ರೆ ಒಂದು ತಿಂಗಳು ಮುಂಚೆನೇ ಪ್ರಾರಂಭ ಆಗುತ್ತಂತೆ.
ಹಾಂ, ಹಾಂ, ಹ್ಞೂ ಹ್ಞೂ ಹ್ಞೂ
ಇದು
ಏನು ಎಲ್ಲ ಪಂಚಾಂಗ ಹಿಡ್ಕೊಂಡೇ ಕೂತ್ಕೊಂಡ್ಬಿಟ್ಟಿದ್ದೀರಿ ಎಲ್ಲರೂ.
ಈ ನಿಟ್ಟಿನಲ್ಲಿ ನೋಡಿ, ಕುಣಿಗಲ್ ಶಾಸಕರು ರಂಗನಾಥ್ ಆಗಿರ್ಬೋದು, ಎಸ್ ಸಿ ಬಾಲಕೃಷ್ಣ ಆಗಿರ್ಬೋದು, ಕದಲೂರು ಉದಯ ಆಗಿರ್ಬೋದು, ಏನೋ ಒಕ್ಕಲಿಗ ಕೆಲವು ಈ ಬೆಂಗಳೂರು ಮೈಸೂರು ಭಾಗದ ಸುತ್ತಮುತ್ತ ಇರೋ ಅಂತ ಏನೋ ಶಾಸಕರಿದ್ದಾರೆ, ಅವರು ಗಟ್ಟಿಯಾಗಿ ಅವತ್ತಿಂದನೂ ಸಹ ಕಳೆದ ಒಂದೂವರೆ ವರ್ಷದ ಪ್ರತಿಪಾದನೆ ಮಾಡ್ಕೊಂಡೇ ಬಂದಿರೋಂಥದ್ದು.
ಹ್ಞೂ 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 ಓಕೆ,
ಅದರದ್ದು ಮುಂದುವರೆದ ಭಾಗವಾಗಿ ಈಗ ದೆಹಲಿ ಚಲೋ ಮೊದಲನೇ ಟೀಮು ನಿನ್ನೆ ಹೋಗಿದೆ ಸರ್.
ಫೈನ್ ಫೈನ್. ದಿನೇಶ್ ದಿನೇಶ್ ಹಾಂ,
ಅದೇ ಹೇಳಿದ್ದು, ಇವತ್ತಿನ ಕಾಂಗ್ರೆಸ್ ಪರಿಸ್ಥಿತಿ, ಇವತ್ತೇನು ಕ್ರಾ November Kranthi ಅದು ಎಲ್ಲ ಭ್ರಾಂತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮುಂದೆ ಅತಿ ಶೀಘ್ರದಲ್ಲಿ ಈ ಜನಸಾಮಾನ್ಯರ ಇವ್ರಿಗೆ ವಾಂತಿ ಮಾಡೋ ಲೆಕ್ಕಕ್ಕೆ ಆ ಪರಿಸ್ಥಿತಿ ಬರುತ್ತೆ.
ಅದು ಹೆಂಗ್ರಿ? ಅಲ್ಲ ರೀ, ಅಲ್ಲಿ ಕುಮಾರಸ್ವಾಮಿ ನೀವು ಯಡಿಯೂರಪ್ಪನವ್ರ ಮೈತ್ರಿ ಮಾಡ್ಕೊಂಡಿದ್ದಾಗ ಅಷ್ಟೊಂದು ಮುಖ್ಯಮಂತ್ರಿಗಳು ಚೇಂಜ್ ಆದರು. ನೀವು ಲಾಸ್ಟ್ ಟೈಮ್ ಯಡಿಯೂರಪ್ಪನವ್ರ ಮುಖ್ಯಮಂತ್ರಿ ಆದಾಗ ಮೂರು ಮೂರು ಮುಖ್ಯಮಂತ್ರಿ ಚೇಂಜ್ ಆದರು. ಹಂಗೆ ಲೆಕ್ಕ ತೊಗೊಂಬಿಟ್ರೆ ವರ್ಷ ವರ್ಷಕ್ಕೂ ಒಂದೊಂದು ಕ್ರಾಂತಿ ಆಗಿಬಿಟ್ಟಿದೆ ನಿಮ್ಮ ಮೈತ್ರಿ ಸರ್ಕಾರಗಳಲ್ಲಿ. ವರ್ಷ ವರ್ಷಕ್ಕೂ ಕ್ರಾಂತಿ, ಆರಾರು ತಿಂಗಳಿಗೂ ಕ್ರಾಂತಿ. ಸದಾನಂದ ಗೌಡರು, ಜಗದೀಶ್ ಶೆಟ್ಟರು, ಯಾರ್ಯಾರು ಸಫಾರಿ ಹೊಲಿಸ್ಕೊಂಡ್ರೋ, ಡ್ರೆಸ್ ಹೊಸ ಡ್ರೆಸ್ ಹೊಲಿಸ್ಕೊಂಡ್ರೋ ಎಲ್ಲರೂ ಮುಖ್ಯಮಂತ್ರಿ ಮಾಡಿರೋ ಪಾರ್ಟಿ ನೀವು ಅವತ್ತಿಗೆ.
ಅಲ್ಲ ಅವ್ರಿಗೆ ಅರ್ಹ
ಸದಾನಂದ ಗೌಡರು ಬ ಬಟ್ಟೆ ಹೊಲಿಸ್ಕೊಂಡ್ರ ರೆಡಿ, ಸದಾನಂದ ಗೌಡ್ರಿಗೆ ಪ್ರಮಾಣ ವಚನ.
ಅಲ್ಲಲ್ಲ ಸರ್, ಅವ್ರಿಗೆ ಅರ್ಹತೆ ಇತ್ತು ಸರ್.
ಶೆಟ್ಟರ್ ಹೊಲಿಸ್ಕೊಂಡ್ರ ಶೆಟ್ಟರ್ಗೆ, ಯಡಿಯೂರಪ್ಪನವ್ರು ಯಡಿಯೂರಪ್ಪನವ್ರಿಗೆ, ಬೊಮ್ಮಾಯಿ ಹೊಲಿಸ್ಕೊಂಡ್ರೆ ಬೊಮ್ಮಾಯಿ ಅವ್ರಿಗೆ.
ಅವರ ಅಲ್ಲಲ್ಲ ಸರ್, ಅಲ್ಲಿ ನೀವೇನು ಹೆಸರು ನೀವೇನು ಹೆಸರು ಹೇಳಿದ್ರಿ, ನಮ್ಮ ಹಿರಿ ನಮ್ಮ ಪಕ್ಷದ ವರಿಷ್ಠರು ಹಿರಿಯರ ಹೆಸರು, ನಮ್ಮ ಪಕ್ಷದ ಹಿರಿಯರು ವರಿಷ್ಠರ ಬಗ್ಗೆ ಏನು ಹೆಸರು ಪ್ರಸ್ತಾಪ ಮಾಡಿದ್ರೆ ಅವ್ರಿಗೆಲ್ಲರಿಗೂ ಮುಖ್ಯಮಂತ್ರಿ ಆಗ ಅರ್ಹತೆ ಇತ್ತು, ಅವ್ರಿಗೆ ಅವಕಾಶ ಒದಗಿಸ್ಕೊಟ್ಟಿದೆ ಪಾರ್ಟಿ.
ಯಾರಿಗೆ ಬಿಟ್ಬಿಟ್ಟಿದ್ದೀರಿ? ಎರಡು ಟರ್ಮಲ್ಲಿ ನಿಮ್ಮದು ಇಷ್ಟು ಮುಖ್ಯಮಂತ್ರಿ ನೋಡ್ಬಿಟ್ವಿ. ನೀವು November Kranthi ಬಗ್ಗೆ ಮಾತಾಡ್ತಾ ಇದ್ದೀರಿ ನೀವು.
ಇವ ಕ್ರಾಂತಿ ಅಲ್ಲ ಅದು, ಇಲ್ಲ ಇಲ್ಲ ಅದು ಸರ್, ಅಲ್ಲಲ್ಲ ಅದು ಪ್ರೂವ್ ಆಗ್ಲಿಲ್ಲಲ್ಲ.
ಅದು ಕ್ರಾಂತಿ ಅಲ್ಲ ಹಂಗಾದ್ರೆ, ಅದು ಬಂಡಾಯ ಅಲ್ಲ. ಜೈಲ್ಗೆ ಹೋಗ್ಲಿಲ್ಲ, ಜೈಲ್ಗೆ ಹೋಗಿದ್ದಕ್ಕಲ್ಲ ಅದು, ಬಂಡಾಯ ಇದ್ದಿದ್ದಕ್ಕಲ್ಲ, ಯಡಿಯೂರಪ್ಪನವರು ಹೈಕಮಾಂಡ್ ಮೇಲೆ ಧ್ವನಿ ಎತ್ತಿದ್ದಕ್ಕಲ್ಲ, ಧ್ವನಿ ಎತ್ತಿದ್ದಕ್ಕಲ್ಲ.
ಜೈಲಿಗೆ ಜೈಲಿಗೆ ಹೋಗಿದ್ದು ಯಾವುದೋ ಒಂದು ಷಡ್ಯಂತ್ರದಿಂದ ಹೋದಂಥದ್ದು, ಅದು ಪ್ರೂವ್ ಆಗ್ಲಿಲ್ಲಲ್ಲ ಅದು.
ಈಗ ಡಿ ಕೆ ಶಿವಕುಮಾರ್ ಷಡ್ಯಂತ್ರ ಅಂತ ಅವ್ರಿಗೆ ತಿಹಾರ್ ಜೈಲು ಅಂತೀರಿ ನೀವು, ಅವರು ಷಡ್ಯಂತ್ರ ಮಾಡೋದು ನನ್ನ ಮೇಲೆ ಕೇಂದ್ರದವರು ಅಂತಾರೆ.
ಏ
ಈ ಇವ್ರದ್ದಾದ್ರೆ ಅಪರಾಧ, ನಿಮ್ಮ ಕಡೆಯವ್ರದ್ದಾಗ್ಬಿಟ್ರೆ ಷಡ್ಯಂತ್ರ, ತಂತ್ರ, ಮಂತ್ರ, ಯಂತ್ರ ಎಲ್ಲ ಹೇಳ್ಬಿಡ್ತೀರಿ ನೀವು.
ಇಲ್ಲ, ಡಿ ಕೆ ಶಿವಕುಮಾರ್ ಅವ್ರದ್ದು ಅಲ್ಲಿ ಇನ್ನೂ ಸಹ ಕೇಸ್ ಮುಗ್ದಿಲ್ಲ ಸರ್, ಅದು ಇನ್ನೂ ಮುಗ್ದಿದೆಯಲ್ಲ, ಅದು ಆ ಕೇಸ್ ಮುಗ್ದಿದೆ, ಅದು ಖುಲಾಸೆ ಆಗಿದೆ.
ಹಾಂ, ಯಡಿಯೂರಪ್ಪನವ್ರು ಮುಗಿದೋಗಿದೆಯಾ? ಓಕೆ ಓಕೆ, ಹೊಸ ಹೊಸ ಕೇಸ್ ಆ್ಯಡ್ ಆಗ್ತಾ ಇದೆ ಅವ್ರಿಗೆ ಅಂತ.
ಆ ರೀತಿ ಏನಿಲ್ಲ ಅವರು.
Fine fine fine.
ನಾನು ದಿನೇಶ್ ದಿನೇಶ್ ಅವರೇ, ಒಂದೊಂದು ಪಾಯಿಂಟ್ ಇದೆ ಇಲ್ಲಿ. ನಂದೊಂದು ಪಾಯಿಂಟ್ ಅಂತ ಏನು ಅಂತ ಹೇಳಿದ್ರೆ, ಈಗ ಇಲ್ಲಿ ನಾಯಕತ್ವ ಬದಲಾವಣೆ ಅಂತ ಒಂದು ವಿಷಯ ಬರುತ್ತೆ. ನಾಯಕತ್ವ ಬದಲಾವಣೆ ಮತ್ತು ರಾಜ್ಯದ ಮೇಲೆ ಅದರ ಪರಿಣಾಮಗಳು ಅಂತ ಇನ್ನೊಂದು ವಿಷಯ ಬರುತ್ತೆ. ನಾಯಕತ್ವ ಬದಲಾವಣೆ ಪಾರ್ಟಿ ಇಷ್ಟ, ಶಾಸಕಾಂಗ ಪಕ್ಷದ ಇಷ್ಟ. ಹೆಸರಿಗೆ ಶಾಸಕಾಂಗ ಅಂತಾರೆ, ಅದು ಡಿಸೈಡ್ ಮಾಡೋದು ಹೈಕಮಾಂಡೇ ಬಿಡಿ. ಶಾಸಕರಿಗೆ ಕವಡೆ ಕಾಸಿನ ಕಿಮ್ಮತ್ತಿರಲ್ಲ. ಹೆಸರಿಗೆ ಕೈ ಎತ್ತರಪ್ಪ ಅಂತಾರೆ, ಅಲ್ಲೇನೊಬ್ಬ ಹೆಸರು ಬರ್ಕೊಂಡು ಚೀಟಿ ಎತ್ಬಿಟ್ಟು ಅಲ್ಲೇನು ಮಾಡಬೇಕು ಅದನ್ನೇ ಮಾಡೋದವ್ರು, ಅದೊಂದು ಕಡೆ ಇರಲಿ. ಸೊ ಇಂಥ ವಿಚಾರಗಳಲ್ಲಿ ರಾಜ್ಯದ ಮೇಲಾಗುವ ಪರಿಣಾಮಗಳ ಬಗ್ಗೆ ನಾವು ಗಮನ ಕೊಡಬೇಕಾ? ಇಲ್ಲ ಸಿದ್ದರಾಮಯ್ಯನವರು ಚೇಂಜ್ ಆಗಿಬಿಟ್ರು, ಇಲ್ಲ ಡಿ ಕೆ ಶಿವಕುಮಾರ್ ಆಗ್ಬಿಡ್ತಾರೆ, ಇಲ್ಲ ಡಿ ಕೆ ಶಿವಕುಮಾರ್ ಆಗೋದೇ ಇಲ್ಲ, ಇದ್ರ ಬಗ್ಗೆ ಗಮನ ಜಾಸ್ತಿ ಇರುತ್ತಾ ರಾಜ್ಯದ್ದು ಅಂತ?
ಇವತ್ತು ನಾಯಕತ್ವಕ್ಕಿಂತ ರಾಜ್ಯದ ಬಗ್ಗೆನೇ ಹೆಚ್ಚು ಥಿಂಕ್ ಮಾಡಬೇಕಾಗತ್ತೆ.
ಕರೆಕ್ಟ್. ಹ್ಞೂ
ಯಾಕಂದರೆ ಈ ಪ್ರೆಸೆಂಟ್ ಸಿಚುಯೇಷನ್ನು ಇವರೇನು ಮಹಾಗಠಬಂಧನ್ ಅಂತ ಮಾಡಿಕೊಂಡು ಬಿಹಾರ್ ಎಲೆಕ್ಷನ್ ಮಾಡಿದ್ರು, ಅಲ್ಲಿ ಸಂಪೂರ್ಣ ಸೋಲುಂಡಿದ್ದಾರೆ.
ಹ್ಞೂ ಓಕೆ. ಹ್ಞೂ ನಿಮ್ಗೆ ಆನಂದವಾಗುವ ರೀತಿಯಲ್ಲಿ, ನಿಮ್ಗೆ ಹಳೆ ಪಾರ್ಟ್ನರ್ಗೆ ಭಾಳ ನಿಮ್ಗೆ ಆನಂದವಾಗುವ ರೀತಿಯಲ್ಲಿ ಸೋತ್ರವರು.
ಸೋಲುಂಡಿರೋದ್ರಿಂದ ಈಗ ಅಂದರೆ ಅದು ಕಾಂಗ್ರೆಸ್ನ ಹುಟ್ಟುಗುಣ ಏನಾಗಿದೆ ಅಂದರೆ ಅವ್ರ ಜೊತೇಲಿ ಬಂದವ್ರು ಯಾರನ್ನೂ ಬೆಳೆಸಲ್ಲ, ಅದರಿಂದ ಅವ್ರು ಹಾಳಾದರು.
ಹ್ಞೂ ಮೈತ್ರಿ ಮಾಡ್ಕೊಂಡ್ರೆ ಚೆನ್ನಾಗೇ ಆಗಿದ್ದಾರೆ ರೀ ದಿನೇಶ್, ನೀವು ಒಬ್ಬರೇ ಹಿಂಗೆ ಹೇಳ್ತಿರೋದು, ಅವ್ರ ಜೊತೆಲಿ ಯಾರ್ಯಾರು ಮೈತ್ರಿ ಮಾಡ್ಕೊಂಡು ಅವ್ರು ಚೆನ್ನಾಗಿ ಇವ್ರು ಹಾಳಾಗೋಗ್ಬಿಟ್ಟಿದ್ದಾರೆ ಅಂತ.
ನಾನು ಎಷ್ಟೋ ಸಲ ಹೇಳಿದ್ದೇನೆ ಕಾಂಗ್ರೆಸ್ ಇಲ್ಲ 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 ಅವ್ರು ಇವರಿಂದ ಅವ್ರು ಹಾಳಾಗಿದ್ದಾರೆ.
ಹಾಂ
ಇನ್ನೊಂದು ವಿಚಾರ ಅಂದರೆ ಇವತ್ತು ಕಾ ಇವತ್ತು ಪ್ರೆಸೆಂಟ್ ಸಿಚುಯೇಷನ್ನು ಕರ್ನಾಟಕದಲ್ಲಿ ಏನಾಗಿದೆ ಅಂದರೆ ಈಗ ಸಿದ್ದರಾಮಯ್ಯನವರು ಅಹಿಂದ ನಾಯಕತ್ವನ ವಹಿಸ್ಕೊಬಿಟ್ಟವ್ರೆ, ಅದ್ರ ಮೇಲೆ ಇವರು ನಿಂತಿದ್ದಾರೆ.
ಹ್ಞೂ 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 ಹ್ಞೂ
ಇವತ್ತು ಟೋಟಲ್ಲು ಏನು ಸರ್ವೆಗಳು ರಿಪೋರ್ಟ್ ಮಾಡೋದ್ರ ಪ್ರಕಾರ ಅವ್ರ ಪ್ರಕಾರ ಒಂದು ನೂರ ಹದಿನೈದು ಕಾನ್ಸ್ಟಿಟ್ಯೂಯೆನ್ಸಿಲಿ ಅಹಿಂದ ಮತಗಳೇ ಜಾಸ್ತಿ ಇದೆ, ಅದ್ರ ಮೇಲೆ ನಾನೇ ಮುಂದುವರಿತೀನಿ ಅನ್ನೋ ಕಾನ್ಸೆಪ್ಟಲ್ಲಿ ಅವರಿದ್ದಾರೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಇವತ್ತು ಎಲ್ಲಿ ಎಡವಿದ್ದಾರೆ ಅಂದರೆ ಡಿ ಕೆ ಶಿವಕುಮಾರ್ ಅವರು ಅವರು ಹಿಂದೆ ಏನು ಅಧ್ಯಕ್ಷರು ಮುಖ್ಯಮಂತ್ರಿಗಳಾಗಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಇತ್ತಲ್ಲ, ಅವರು ಸ್ಟಾರ್ಟಿಂಗ್ ಹಂತದಲ್ಲೇ ಅವರು ಮುಖ್ಯಮಂತ್ರಿ ಸ್ಥಾನ ಕಿತ್ಕೋಬೇಕಿತ್ತು.
ಹ್ಞೂ ಹ್ಞೂ ಓಕೆ.
ಇದು ರಾಜನ ಕತೆ ಆಯಿತು. ಒಬ್ಬ ರಾಜ ಸತ್ತೋಗ್ಬಿಟ್ನಂತೆ ಯಾವುದೋ ದೇಶದಲ್ಲಿ, ಖಾಲಿ ಉಳ್ಕೊಬಿಡ್ತಂತೆ.
ಹ್ಞೂ ಹ್ಞೂ
ಆದರೆ ಎರಡೇ ವರ್ಷ ಅದು ಟರ್ಮ್ ಇತ್ತಂತೆ.
ಹ್ಞೂ
ಆವಾಗ ಎರಡು ವರ್ಷ ಆದಮೇಲೆ ನಿಮ್ಮನ್ನು ಕಾಡಿಗೆ ಬಿಟ್ಬಿಡ್ತೀವಿ, ಎರಡು ವರ್ಷ ಮಾತ್ರ ನೀನು ರಾಜ ಆಗಿರಬೇಕು ಅಂದರು.
ಹ್ಞೂ ಕಾಡಿಗೆ ಯಾಕೆ ಹೋಗ್ಬೇಕು ಆಮೇಲೆ ಅಂತ.
ಯಾರೂ ಬರಲಿಲ್ವಂತೆ, ಯ ಕಾಡಿಗೆ ಯಾಕೆ ಹೋಗ್ಬೇಕಂತೆ. ಯಾರೋ ಒಬ್ಬ ಒಪ್ಕೊಂಡಂತೆ ನಿರುದ್ಯೋಗಿ, ಅವನ್ನ ತಗೊಬಂದು ಕೂರ್ಸಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಎರಡು ವರ್ಷ ಅವನ್ನ ರಾಜನ್ ಮಾಡಿ ಇಟ್ಟಿದ್ರಂತೆ.
ಕಾಡನ್ನೇ ಕತ್ತರಿಸ್ಬಿಟ್ಟು ಅವನು ಕಾಡೇ ಇಲ್ದಂಗೆ ಮಾಡಿಬಿಟ್ಟಿರ್ತ.
ಅವನು ಇನ್ನು ಎರಡು ವರ್ಷ ಆದಮೇಲೆ ಕಾಡಿಗೆ ಬಿಟ್ರಂತೆ, ಆ ಕಾಡೇ ರಾಜ್ಯ ಮಾಡಿಬಿಟ್ಟಿದ್ನಂತೆ ಇನ್ನು ಎರಡು ವರ್ಷದಲ್ಲಿ. ಆ ರೀತಿ ಇವತ್ತು ಸಿದ್ದರಾಮಯ್ಯನವರು ಏನು ಎರಡೂವರೆ ವರ್ಷ ಟೈಮ್ ತಗೊಂಡಿದ್ರು, ಆ ಎರಡೂವರೆ ವರ್ಷದಲ್ಲಿ ಅವರು ಮುಂದಕ್ಕೇನು ಬೇಕೋ ಅದೆಲ್ಲ ರೆಡಿ ಮಾಡಿ ಇಟ್ಕೊಬಿಟ್ಟಿದ್ದಾರೆ.
ಓಕೆ ಓಕೆ. ಹ್ಞೂ ಹ್ಞೂ
ಈಗ ಈಗ ಡಿ ಕೆ ಶಿವಕುಮಾರ್ ಹೋಗಿ ಅದನ್ನು ಕೇಳಬೇಕು ಅಂದರೆ ಅದು ಅಸಾಧ್ಯ, ಈಗ ಅದು ಅಸಾಧ್ಯದ ಕೆಲಸ ಆಗಿದೆ.
ಕುಮಾರಣ್ಣ ರೆಡಿ ಮಾಡ್ಕೊಂಡಿದ್ರಲ್ಲ ಹಂಗೆ, ಆಮೇಲೆ ಕೊಡಲ್ಲ ಅಂದ್ರಲ್ಲ ಯಡಿಯೂರಪ್ಪನವ್ರಿಗೆ ಹಂಗೆ. ಓಕೆ.
ಮತ್ತು ಈಗ ಡಿ ಕೆ ಶಿವಕುಮಾರ್ ಅವರು ಲಿಮಿಟೆಡ್ ನಾಯಕ. ಎಲ್ಲಿಗೆ ಅಂದರೆ ಜನರಿಗೆ ಗೊತ್ತು, ಮಾಧ್ಯಮ ಮುಖಾಂತರ ಹೌದು ಇವರು ಉಪಮುಖ್ಯಮಂತ್ರಿಗಳು ಎಲ್ಲ ಅಂತ.
ಹ್ಞೂ ಸ್ಟೇಟ್ ವೈಡ್ ಅಕ್ಸೆಪ್ಟಬಲ್ ಫೇಸ್ ಅಲ್ಲ ಅಂತ.
ಇವರು ಎಲ್ಲ ವರ್ಗಕ್ಕೂ ಅಕ್ಸೆಪ್ಟ್ ಆಗಿಲ್ಲ, ಎಂಪಥೆಟಿಕ್ ಇಲ್ಲ, ಓನ್ಲಿ ಸಿಂಪಥೆಟಿಕ್ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಸಿದ್ದರಾಮಯ್ಯನವ್ರು ಕಂಪೇರ್ ಮಾಡೋಕ್ಕೆ ಹೋದರೆ ಅವರು ಎಂಪಥೆಟಿಕ್ ಇದ್ದಾರೆ.
ಹ್ಞೂ old school of politics, old school of politics.
ಅಂದರೆ ಆ ಲೆವೆಲ್ಗೆ ಹೋಗಿ ಅವ್ರ ಸಮಸ್ಯೆಗಳನ್ನ ನೋಡೋ ಇದು ಮಾಡೋದು.
ಅದು.
ಓಲ್ಡ್ ಸ್ಕೂಲು.
ಹ್ಞೂ
ಇವ್ರು ಸಿಂಪಥೆಟಿಕ್ ಅಯ್ಯೋ ಅಯ್ಯೋ ಅಂತಾರೆ ಅಷ್ಟೇ, ಒಟ್ನಲ್ಲಿ ಜೋಬು ಕಾಸು ಹಾಕಪ್ಪ, ಇಲ್ಲಾಂದರೆ ಕೆಲಸ ಆಗಲ್ಲ ಅಂತಾರೆ.
ಓಕೆ, ನಿಮ್ಗೆ ಹೇಳಿದ್ರಾ?
ಈ ವ್ಯವಸ್ಥೆ ಇವತ್ತು ಇವತ್ತು ಸಿಂಪಲ್ ಎಕ್ಸಾಂಪಲ್ ಸರ್, ಮೊನ್ನೆ ಯಾವುದೋ ಕಾಂಗ್ರೆಸ್ ಮೀಟ್ ಅವ್ರದ್ದು ಮೊನ್ನೆದ್ರಲ್ಲಿ ಅದು not saleable ಅಂತ ಬುಕ್ ಕೇಳಿದೆ, ಇಲ್ಲ ನೂರು ರೂಪಾಯಿ ಇಲ್ಲದೆ ಕೊಡಲೇಬೇಡಿ ಅಂದ್ರಪ್ಪ.
ಹ್ಞೂ ಓಕೆ ಹ್ಞೂ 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 ಹ್ಞೂ
ಅಲ್ಲೇ ಗೊತ್ತಾಗುತ್ತೆ ಅಂದರೆ ಅವ್ರದ್ದು ಕಂಪ್ಲೀಟ್ಲಿ ಮನಿ ಮೈಂಡೆಡ್, ಅಂದರೆ ದುಡ್ಡಿಲ್ಲದೆ ಏನೂ ಆಗಲ್ಲ ಅನ್ನೋದು ಅವ್ರಿಗೆ ಗೊತ್ತು.
ಹ್ಞೂ ಓಕೆ
ಅಂದರೆ ಇವತ್ತಿನ ರಾಜಕಾರಣನೂ ಹಾಗೆ ಇದೆ, ದುಡ್ಡಿಲ್ಲದೆ ಯಾರು ಓಟು ಹಾಕಲ್ಲ, ದುಡ್ಡು ಕೊಟ್ಟವ್ರಿಗೆ ಓಟ್ ಹಾಕೋದು, ಆ ಪರಿಸ್ಥಿತಿಗೆ ವ್ಯವಸ್ಥೆ ನಿರ್ಮಾಣ ಆಗ್ಬಿಟ್ಟಿದೆ. ಅದಕ್ಕೆ ತಕ್ಕಂಗೆ ಶಿವಕುಮಾರ್ ಅವರು ಇದ್ದಾರೆ, ಅವರೇ ಇವತ್ತು ಬೆಳೆಸೂ ಇದ್ದಾರೆ ಪಕ್ಷನ.
ಹ್ಞೂ ಹ್ಞೂ ಹ್ಞೂ
ಬಟ್ ಇವತ್ತು ಹೊಂದಾಣಿಕೆ ಮಾಡ್ಕೊಂಡು ಹೋದರೆ ಕಾಂಗ್ರೆಸ್ಸಿಗೆ ಭವಿಷ್ಯ.
ಹ್ಞೂ
ಯಾಕೆ ಅಂದರೆ ಇವತ್ತು ಕಾಂಗ್ರೆಸ್ ಇರೋದು ಕೇವಲ ಕರ್ನಾಟಕ, ತೆಲಂಗಾಣ, ಹಿಮಾಚಲ್ ಪ್ರದೇಶ ಮೂರ, ಇದನ್ನು ಅವರು ತಿಳ್ಕೊಬೇಕಾಗತ್ತೆ.
ಹ್ಞೂ ಫೈನ್ ಫೈನ್. ನಾನು ನಂದಕಿಶೋರ್ ನಂದಕಿಶೋರ್.